ಸತತವಾಗಿ ದರ ಏರಿಕೆಗೆ ಬಳಲಿ ಬೆಂಡಾಗಿರುವ ಸಿಲಿಕಾನ್ ಸಿಟಿ ಮಂದಿಗೆ BESCOM ಮತ್ತೊಂದು ಶಾಕ್ ಅನ್ನ ಕೊಟ್ಟಿದೆ. ಇನ್ಮುಂದೆ ಬೆಸ್ಕಾಂನಿಂದ ಹೊಸ ಕನೆಕ್ಷನ್ ಪಡೆಯುವ ಗ್ರಾಹಕರು ಕಡ್ಡಾಯವಾಗಿ ಹಳೆಯ ಮೀಟರ್ ಬದಲಿಗೆ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡೋದು ಕಡ್ಡಾಯವಾಗಿದ್ದು, ಇಂಧನ ಇಲಾಖೆಯ ವಿರುದ್ಧ ಕೋಟ್ಯಾಂತರ ಹಣ ಕಿಕ್ ಬ್ಯಾಕ್ ಪಡೆದಿರೋ ಆರೋಪ ಕೇಳಿ ಬರ್ತಿದೆ. ರಾಜ್ಯದ ಇಂಧನ ಇಲಾಖೆಯಲ್ಲಿ ಭಾರಿ ಅಕ್ರಮ ಅವ್ಯವಹಾರ ನಡೆದಿದೆ. ಸ್ಮಾರ್ಟ್ ಮೀಟರ್ ಅಳವಡಿಕೆ ಹೆಸರಿನಲ್ಲಿ ಜನರಿಂದ ಕೋಟಿ ಕೋಟಿ ಲೂಟಿ ಮಾಡಿರುವ ಆರೋಪ ಕೇಳಿ ಬಂದಿದೆ. ಹೊಸ ಕಟ್ಟಡ ನಿರ್ಮಾಣ ಮಾಡಬೇಕು ಅಂದ್ರೆ ನ್ಯೂ ಸ್ಮಾರ್ಟ್ ಮೀಟರ್ ಅನ್ನ ಕಡ್ಡಾಯವಾಗಿ ಅಳವಡಿಕೆ ಮಾಡಬೇಕು. ಹೀಗಂತ ರಾಜ್ಯ ಕಾಂಗ್ರೆಸ್ ಸರ್ಕಾರ ಆದೇಶ ಮಾಡಿ ಹಗಲು ದರೋಡೆಗೆ ಇಳಿದಿದೆ ಅಂತ ವಿಪಕ್ಷ ಆರೋಪಿಸಿದ ಬೆನ್ನಲ್ಲೇ BESCOM ಎಂಡಿ ಪ್ರೆಸ್ ಮೀಟ್ ಮಾಡಿದ್ರು. ಶಿವಶಂಕರ್ ಮಾತನಾಡಿ ಸ್ಮಾರ್ಟ್ ಮೀಟರ್ ಬಗ್ಗೆ ಸಮರ್ಥಿಸಿಕೊಂಡಿದ್ದಾರೆ. ಹೊಸ ಕಟ್ಟಡಗಳು ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡುವ ಮೂಲಕ ಪ್ರತಿ ತಿಂಗಳು ನಿರ್ವಹಣೆ ಹಾಗೂ ಸ್ಮಾರ್ಟ್ ಮೀಟರ್ ಹೆಸರಿನಲ್ಲಿ ಸಿಟಿ ಮಂದಿ ಹೆಚ್ಚುವರಿಯಾಗಿ ಹಣ ಬೆಸ್ಕಾಂಗೆ ಪಾವತಿ ಮಾಡಬೇಕಿದೆ ಅಂದಿದ್ದಾರೆ. ಇನ್ನು ಸ್ಮಾರ್ಟ್ ಮೀಟರ್ ಅಂದ್ರೆ ಏನು, ಇದು ಹೆಂಗ್ ಕೆಲಸ ಮಾಡುತ್ತೆ ಅಂದ್ರೆ, ಈ ಸ್ಮಾರ್ಟ್ ಮೀಟರ್ ಕಂಪ್ಲೀಟ್ ಆಗಿ ಡಿಜಿಟಲ್ ಮಾದರಿಯ ಮೀಟರ್ ಆಗಿದ್ದು ಸೆಟ್ ಆಫ್ ಬಾಕ್ಸ್ ರೀತಿಯಲ್ಲಿ ರೀಚಾರ್ಜ್ಗೆ ಅವಕಾಶ ಇರುತ್ತೆ. ಎಷ್ಟು ದಿನಗಳ ಕಾಲ ಕರೆಂಟ್ ಬೇಕು ಅಷ್ಟು ದಿನಗಳಿಗೆ ಮಾತ್ರ ರೀಚಾರ್ಜ್ ಮಾಡ್ಕೋಬೇಕು. ಮನೆ ಮನೆಗೆ ತೆರಳಿ ಮೀಟರ್ ರೀಡಿಂಗ್ ಮಾಡುವ ಅಗತ್ಯ ಇರಲ್ಲ ಇನ್ನು ಮುಂದೆ. ಅಲ್ಲದೆ ಮೀಟರ್ ರೀಚಾರ್ಜ್ ಮಾಡಿಲ್ಲ ಅಂದ್ರೆ ಮಾತ್ರ power ಕಟ್ ಆಗತ್ತೆ. ಇನ್ನು ಸ್ಮಾರ್ಟ್ ಮೀಟರ್ ದರ ಹಾಗೂ ನಿರ್ವಹಣೆಯ ಸಂಪೂರ್ಣ ವೆಚ್ಚವನ್ನ ಗ್ರಾಹಕರಿಂದಲೇ ವಸೂಲಿ ಮಾಡಲಾಗತ್ತೆ. ತಿಂಗಳಿಗೆ 75 ರೂಪಾಯಿ ನಿರ್ವಹಣಾ ವೆಚ್ಚ ಹಾಗೂ 41 ರೂಪಾಯಿ ಮೀಟರ್ ದರ, ಒಟ್ಟಾಗಿ 116 ರೂಪಾಯಿ ಗ್ರಾಹಕರು ಹೆಚ್ಚುವರಿಯಾಗಿ ಪಾವತಿ ಮಾಡಬೇಕಾಗಿದೆ. ಈ ಮೊತ್ತ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡಿದ ದಿನದಿಂದ 10 ವರ್ಷಗಳ ಕಾಲ ಪಾವತಿ ಮಾಡಬೇಕಾಗಿದೆ.